ಏ ಸೊಂಬನಿ ಶುಂಬ್ರನ್ನೋ ದೈತ್ಯರಾಗ್ಯಾರೊಪ್ಪನ ತಮ್ಮ ಮದನದಿಂದ ಕಾಡುತ್ತಿದ್ರು ಎಷ್ಟೋ ದೇವರನ. ಲೋಕ ಕಂಟಕರಾಗಿ ಬತ್ತ ಅಳಿಸಿರ ಬಾಳ ಮಂದಿ ಕೇಳೋ ಬಾಳ ಮಂದಿನ. ಏ ಪಾರ್ವತಿ ತಾಕೋತ ದುರ್ಗಿ ಅವತಾರ ತೊಟ್ಟಾಳಾಗ
ಏನಾತ?
ಏ ಸುಂಬ ನಿಶುಂಭ್ರ ಸಂಹಾರ ಮಾಡ್ಯಾಳ ಶಿರ ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ ದುಷ್ಟ ದೈತರನ. ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ಬೇಕು. ಏ ನೀ ಹುಟ್ಟಿ ಯಾಕ ಮಾಡಿದ ದೇವಿಗೆ ಶರಣ? ನಿಮ್ಮ ಅಪ್ಪ ಯಾಕ ಓದ ಕೊಟ್ಟು ಶಟಿವೆ ಕಾಯ್ಬಾನ? ಶಟಿವಿ ಉಡಿ ತುಂಬಿ ಬರುವ ಬಿಡುದ ಏನ ಕಾರಣ ಅಲ್ಲಿ ಏನ ಕಾರಣ
ಏನ ಕಾರಣ ಏನ ಕಾರಣ ಆ
ಹ್ಞೂ ಹೆಣ್ಮಕ್ಳ ಬುದ್ಧಿ ಮೊಳಕಾಲ ತೆಳಗತ್ತ ನೋಡ್ರಿ, ಇದನ್ನೊಂದು ಮಾತು ಹೇಳ್ಯಾರ.
ಹಾ ಹೇಳತಾರ.
ಏ ನಿಮ್ಮ ಹೆಣ್ಮಕ್ಳ ಬುದ್ಧಿಯನ ಮೊಳಕಾಲ ತೆಳಗತ್ತ ಹೇಳತ್ಯಾರ.
ಹಾ ಹಾ.
ನನಗೊಂದ್ ಜರ ಸಂಶಯ ಬರ್ತದ.
ಏನ್ ಸಂಶಯ ಬರ್ತದ?
ಹೆಣ್ಮಕ್ಳ ಬುದ್ಧಿ ಮೊಳಕಾಲ ತೆಳಗಂದ್ರ ಇದು ಮೊಳಕಾಲ ತೆಳಗ ಸುಮಾರು ಅಂತ ಹೇಳ್ತಾರ್ರಿ ಅವ್ರು.
ಹಾ ಹಾ.
ಮ ಮೊಳಕಾಲ ತೆಳಗ ಸುಮಾರು ಇತ್ತಂದ್ರ ನಿಮ್ಮ ಜಂಗಮ ಜಂಗ ಎಲ್ಲಿ ಕಟ್ತಾನ?
ಹ್ಞೂ ಏನ್ ಕಟ್ತಾನು?
ಸೊಂಟ ಕಟ್ತಾನ ನಾವೇನು?
ಇಲ್ಲ.
ಮೊಳಕಾಲ ತೆಳಗ ಕಟ್ತಾನ ನಾವು ಕೊಳ್ಳ ಕಟ್ಕೋತಾನ ಕಟ್ರತ್ತನ ಇಲ್ಲಿ ಬರ್ಲ ತಿರುಗಲತ್ತಾರ ಹೆಂಗ್ ನೋಡ್ರಿ, ಬಾಟ್ಲಿ ಯಾರು ಸರ್ಗತ್ಲಿ ಹೇಳತ್ತಾರ ಎಲ್ಲ ನಾ ಮಾಡಿ ನಾನಿಂದ ಏನ್ ಮಾಡಿದಿ ನೀನು?
ಹಾ ಮಾಡಿದ ಬೇಕಲ್ಲ.
ನಮ್ಮನ್ನ ಬಿಟ್ಟು ಏನ್ರ ಮಾಡಿ ಏನು?
ಅಯ್ಯಲ್ಲ.
ದಗದ ನೇಗಿಲ್ಲ.
ಹಾ ಹಾ.
ಮತ್ತ ಪರಮಾತ್ಮ ದೊಡ್ಡ ಮಂದಿ.
ಹಾ ಹಾ.
ಇವಂಗ ದೊಡ್ಡ ಹೆಂಗ ಅನ್ಬೇಕು?
ಯಾಕ?
ಶಿಶು ಹತ್ಯ, ಗೋ ಹತ್ಯ, ಸ್ತ್ರೀ ಹತ್ಯ ಮಹಾಪಾಪ ಐತಿದು.
ಹೌದೌದ್ರಿ.
ಸ್ವತಃ ನಿನ್ನ ಪರಮಾತ್ಮ ಒಬ್ಬರನ್ನ ಮುಂದೆ ಕುಣಿಸಿ ಒಂದೊಂದು ಕೂಸುಗಳ ರುಂಡ ಹೊಡಿಸ ನಿನ್ನ ಪರಮಾತ್ಮ ಹೆಂಗ ದೊಡ್ಡವ ಆಗ್ತಾನು?
ಎಲ್ಲಿದ್ದಾಗ ಪರಮಾತ್ಮ?
ಸ್ವತಃ ಇವರ ಪರಮಾತ್ಮ ಚಾಂಗುಣಿ ಮನೆಗೆ ಹೋದ.
ಏನ್ ಮಾಡ್ಯಾನ? ಏನ್ ಮಾಡ್ದ?
ಹೇಳ್ತಾನ ಚಾಂಗುಣಿಗೆ, "ಏ ಚಾಂಗುಣಿ, ನಿನ್ನ ಮಗನ ಹೊಟ್ಟಿ ಮಾಂಸ ಬೇಕಾಗ್ಯದ, ನನಗ ಉಣ್ಣಾಕಾಗ್ಯದ, ನಿನ್ನ ಮಗನ ಹೊಟ್ಟಿ ಮಾಂಸ ಬೇಕಂದ.
ಆ ಏನತ? ಆ ಅವಾಗ
ಹೆತ್ತ ತಾಯಿ ಬರ್ಮಾಂಡಕ ಬೆಂಕಿ ಹತ್ತಿತ್ತು, ಕಳ್ಳಿಗೆ ಬೆಂಕಿ ಹತ್ತಿತ್ತು.
ಆ, ಏನಾತು?
ಇದೆಂತ ಜಂಗಮ ಬಂದೇವ್ ನೀನು ನನ್ನ ಮನಿಯೊಳಗ ನನ್ನ ಹೊ- ಮಗ ನನ್ನ ಹೊಟ್ಟಿಲೆ ಹುಟ್ಟಿದ ಮಗನ ಮಾಂಸ ಬೇಡ್ಲಾಕತ್ತಿ, ನಿನಗ ಹೆಂಗರ ನೀಡ್ಲಿ ಅಂದಳು.
ಆ ಅವಾಗ
ಏ ಇಲ್ಲ, ನನಗ ನಿನ್ನ ಮಗನ ಹೊಟ್ಟಿ ಮಾಂಸ ಬೇಕಂದ.
ಆ ಏನಾತು?
ಎಂತ ಧರ್ಮ ಇರ್ಬೇಕು ನೋಡ್ರಿ ಅಕ್ಕಿಯಲ್ಲಿ ಎಂತ ದಾನ ಇರ್ಬೇಕು.
ಹಾ ಯಾಕ?
ನನ್ನ ಮಗನ ಹೊಟ್ಟಿ ಮಾಂಸ ಬೇಕಾದ್ರ ನೀಡ್ತನ ತಗೋ ಅಂತ ಹೇಳಿ ಹೊಟ್ಟಿ ಒಳಗ ಕೆಟ್ಟ ಬೆಂಕಿ ಅಂತದ ಒಳಗ ತಾಪ ತುಂಬಿತ ಕರೆ ಹೇಳ್ತಾಳೆ ಯಾರಿಗೆ.
ಹಾ. ಹಾ ಹಾ.
ಕುಡುಗೆಲ ತಗೊಂಡ ಹೊಟ್ಟಿ ಮಗನ ಸೀಳ್ಬಿಟ್ರು.
ಹಾ ಏನಾತ್ರಿ?
ಹೊಟ್ಟಿ ಮಾಂಸದ ಖಂಡ ಮಾಡಿ ಎಡಿ ಬಡಿಸಿ ಇವಂಗ ಎಡಿ ಬಡಿಸ್ತಿದ್ರು ಅಟ್ಟತ್ತಿಂದ ಗಪ್ಪ ಕುಂಡ್ರಲಿಲ್ಲ.
ಹಾ ಏನತಾನ ಮಾತ?
ತಗೊಂಡ ಎಡಿ ಮುಂದಿಟ್ಟುಕೊಂಡ.
ಹಾ ಏನತಾನು?
ಏ ಇದನ್ನ ಎಲ್ಲ ಕೊಯ್ಬೇಕಾದ್ರ ಅಳಂಗಿಲ್ಲ ನೋಡು ನೀ.
ಹಾ ಅಳಂಗಿಲ್ಲ.
ಅಳಬಾರ್ದ ಹತ್ತಿ ಅಂದ್ರ ನಾ ಎಡಿ ಮುಟ್ಟಂಗಿಲ್ಲ.
ಹಾ. ಹಾ ಎಡಿ ಮುಟ್ಟಂಗಿಲ್ಲ.
ಅಳಬಾರ್ದು, ದುಃಖ ಮಾಡಬಾರ್ದು, ಮನುಷ್ಯನಾಗ ತಾಪ ಮಾಡ್ಕೋಬಾರ್ದು, ನಕ್ಕೋತ ನನಗೆ ಉಣಸ್ಬೇಕಂದ.
ಹಾ ಹಾ.
ವಿಚಾರ ಮಾಡ್ರಿ, ಹೊಟ್ಟಿಲೆ ಹುಟ್ಟಿದ ಮಗನ ಕಡದು ಕೊಡ್ಬೇಕಾದ್ರ ದುಃಖ ಸ್ವಲ್ಪ ದುಃಖ ಬಂದಿರ್ಲಕ್ಕಿಲ್ಲೇನ?
ಏ ಬರುದರ್ಲ.
ಮ ಇವ್ ಅಂತ ದೇವ್ ದೇವ್ರ ದೇವ್ರ ಅಲ್ರಿ ಇವು, ದೇವ್ ಇವು.
ಹಾ ಹಾ.
ದೇವ್ರ ನಿಜಾನ.
ಹಾ ಹಾ.
ಮುಂದ ಕುಣಿಸಿ ಎಲ್ಲಾ ಮಾಡಿಟ್ಟಳ ಮುಂದ.
ಏನಾತು?
ಮೂಲ್ಯಾಗ ಮಗನ ರುಂಡಾರಿ ನೋಡಿ ಟೈಮ್ ತೆಗಿಬೇಕಂತೇಳಿ ರುಂಡ ತೆಗೆದಿಟ್ಟಿದ್ದಳು
ಹಾ ಅವಾಗ ಏನಾತ?
ಸುಮ್ಮ ಕೊಂಡ್ರಲಿಲ್ಲ ಇವ.
ಏನ್ ಮಾಡ್ತಾನ?
ಮೂಲ್ಯಾಗಿನ ರುಂಡ ನೋಡಿದ, ಏ ಚಾಂಗುಣಿ ಇದು ಯಾಕೋ ಅಡಿಗೆ ನನಗೆ ಸ್ವಾದ ಹತ್ತುವತ್ತ ನಿನ್ನ ಮಗನ ಹೊಟ್ಟೆಗಿನ ಮಾಂಸ.
ಹಾ ಹಾ. ಹಾ ಹಾ. ಹಾ ಹಾ.
ಆ ರುಂಡ ಅದಲ್ಲ, ಆ ರುಂಡ ಕಲ್ಲಿನೊಳಗ ಜಜ್ಜಿ ಕೇಸಿಂದ ನನಗ ಚಟ್ಟ ಮಾಡಿ ತಿನ್ನಸತ್ ಹೇಳಿಬಿಟ್ಟ.
ಹಾ ಹಾ ಏನತ್ತಾಳ ಅವಾಗ?
ಹಾಡ್ಯಾಡ್ಕೊಂಡಳ್ತಾಳ ಯಾವ ಚಾಂಗುಣಿ.
ಏನತ್ತ?
ನೋಡ್ಬೇಕಂತೇಳಿ ಕಣ್ಣಾರಿ ಅದೊಂದು ರುಂಡ ಇಟ್ಟ ನಿಮ್ಮ ಮೂಲ್ಯಾಗ ನೋಡೋದಾಗೋತ ನೋಸಾದು ನಿನಗ.
ಹಾ ಹಾ.
ಅದು ಒಂದು ಇರ್ಲಿ ಬಿಡು ಅಂದ್ರೆ ಕೇಳಿಲ್ಲ. ಏ ನನಗ ಆ ಚಟ್ಟ ಅದನ್ನ ತಲಿ ತಂದ ಕಿಸಿಂದ ಒಳದಾಗ ಹಾಕಿ ಜಜ್ಜಿ ನನಗ ಚಟ್ಟ ಮಾಡಿ ಕೊಟ್ರನ ಊಟ ಮಾಡವನ ಇರ್ಲಿಕ್ಕ ಮಾಡಂಗಿಲ್ಲ ಅಂದ.
ಹೌದೌದು. ಅವಾಗ
ಆಕಿದ್ ಎಂತ ಭಕ್ತಿ ಇರ್ಬೇಕು ನೋಡ್ರಿ.
ಹಾ ಹಾ.
ಮಗನ ತಲಿ ಜಜ್ಜಿಗೆಸಿಂದ ಚಟ್ಟ ಮಾಡಿ ಕೊಡ್ತಾಳು. ಅವಾಗ ತಿಂದ ಹೊಟ್ಟಿ ಬಿಟ್ಟು ಅಗದಿ ಡರ್ ಅಂತೇಳಿ ಡರಿ ಹೊಡದ.
ಹಾ ಏನತ್ತಾರು?
ದುಃಖ ಮಾಡ್ಲಕತ್ತಳ, ನಿತ್ತ ದುಃಖ ಮಾಡ್ತಾಳ, ದುಃಖ ಮಾಡ್ತಾಳು ಅಂದಳು. ಅಲ್ಲೋ ಕೇಳ್ತಾನೆ ಯಾಕೆ ಅಳ್ತಿ ಅಂತ ಕೇಳ್ತಿದ್ದೀವ.
ಹಾ ಹಾ.
ಸುಮ್ಮ ಕೂತ್ಕೊಂಡು ತಿನ್ನತಕ್ಕ ತಿಂದ ಸುಮ್ಮ ಕುಂಡ್ರಲಿಲ್ಲ ಇವ್ರಪ್ಪ.
ಹಾ ಏನತ್ತಾನು?
ಯಾಕೆ ಅಳತಿದಿ, ಏನಾಗೈತಿ ಅಲ್ಲ, ಹೊಟ್ಟೆಲೆ ಹುಟ್ಟಿದ ಮಗನ ಕಡದ ಕಿಸಿಂದ ಹಾಕಂದಿ ಹಾಕಿನಿ, ಇನ್ನು ನನಗ್ ಯಾವ ಮಗ?
ಏನಾಗೈತಿ? ಆ ಇನ್ನು ಯಾವ ಮಗ?
ಅವಾಗ ಒಂದ್ ಅಗದಾತ್ರಿ ನೋಡ್, ಅಕಿ ಅಂತ ಭಕ್ತಿ ಇರ್ಬೇಕು. ಇವು ದೇವ್ರುಗಳು ಹೆಂಗ?
ಹಾ ಹೆಂಗ?
ಇವು ಎಲ್ಲ ಎಲ್ಲಿ ಕಾಮಗ ನಡೀತಿರ್ತೈತೆ ಸಂಸಾರಲ್ಲಿ ಬೆಂಕಿ ಹಚ್ಚು ದೇವ್ರದ ಇವು ಗಂಡ ದೇವ್ರ.
ಇವು ಗಂಡ ದೇವ್ರ. ಹಾ.
ಯಾವಾಗ ಹೇಳ್ತಾನೆ ಇಲ್ಲ, ಹ, ಈ ಇಂಥದೆಲ್ಲ ನೀ ದೊಡ್ಡವಿದ್ದಿ, ನಿಮ್ ಪರಮಾತ್ಮ ದೊಡ್ಡವ, ನೀ ದೊಡ್ಡವ.
ಹಾ ಹಾ. ಹಾ ಹಾ.
ಮತ್ ದೇವ್ ಒಂದು ಕೂಸುಗಳ ರುಂಡ ಹೊಡಸ್ತೀರಿ ಅಂದ್ರ ನೀವ್ ಹೆಂಗ ದೇವ್ರ ದೊಡ್ಡವ್ರ?
ಎಲ್ಲಿ ದೊಡ್ಡವ್ರ?
ಮತ್ತ ನಿಂಬ್ಯಾಕನ ಮನಿಗೆ ಹೋದಿ.
ಏನಾತು?
ಏ ಒಟ್ಟ ಮಡಿಲೆ ತಂದ ಎಂಜಲ ಮಾಡೋದು ಅಡಿಗೆ ತಿನ್ನೋದನ್ನೇ ನಿನ್ನ ಮನ್ಯಾಗ ಅಂದಿ.
ಹಾ ಹಾ.
ಹೊತ್ತ ಹೊಂಟ್ರ ಮಡಿಲೆ ಹೋಗಿಸಿಂದ ಹೆಣ್ಮಗಳು ಎಲ್ಲ ಮಡಿಲೆ ಹೋಗಿ ಎಂಜಲ ಮಾಡದ ಅಡಿಗೆ ಮಾಡಿಸಿಟ್ಟಳು.
ಏನಾತ್ರಿ?
ಏ- ಏನ?
ಹಾ ಹಾ.
ಮಡಿಲೆ ಹೋಗಿಸಿಂದ ಅಡಿಗೆ ಮಾಡಿಟ್ಟಳು. ಮಗ ಬರ್ತಿತ್ತು ಹೊ- ಏನ ಹೊರಗಿಂದ ಒಳಗ.
ಹಾ ಹಾ ಏನಾತ?
ಆತವಾಗ
ಸುಮ್ಮ ರೂಪ ಬದಲಿ ಮಾಡ್ಕೊಂಡು ಕೂತಿದ್ದ ಸುಮ್ಮ ಕುಂಡ್ರಬೇಕರ್ಲ ಇವ.
ಹಾ ಹಾ, ಏನ್ ಮಾಡ್ತಾನ?
ಏ ನಿಮ್ಮ ಅವ್ವ ಮನ್ಯಾಗ ಕರಿಗಡಬ ಮಾಡಿಟ್ಟಾಳ ತಿನ್ನೋ ಹೋಗು ಅಂದ್ಬಿಟ್ಟ.
ಹಾ ಹಾ.
ಈಕಿಗೆ ಹೇಳ್ಯಾನು ನಾ ಮಡಿಲೆ ನನಗೆ ಅಡಿಗೆ ಮಾಡು ಯಾರು ಎಂಜಲ ಮಾಡಿರಬಾರ್ದು ಅಂದ.
ಹೌದೌದು.
ಆ ಹುಡುಗ ಹೇಳ್ತಾನು ಮನ್ಯಾಗ ಹೋಗಿ ಕರಿಗಡಬ ಅದಾವ ತಿನ್ನೋಗ್ ಹೋದ್ನೆಲ್ಲ ತಿಂದು ಬರೋಗಂದ.
ಹಾ ಹಾ.
ಸಣ್ಣ ಕೂಸು ನಾಬಾಲಿಕ ಹೋಗಿ ಬರ ಬರ ತಿತ್ತು ನಿಂಬ್ಯಾಕನ್ ಬಂದಳ ಅನ್ಕೋಟಿಗೆ ಕೊಡ ತಗೊಂಡ ನೀರಿಲ್ಲ ಮನ್ಯಾಗ ತರ್ಬೇಕಂತ ಹೋಗಿಳು.
ಹಾ ಏನಾತ್ರಿ?
ಕೊಡ ತಗೊಂಡ ಮನೆಗೆ ಬರುಗೂಡದ ಮಗ ಬಾಯೆಲ್ಲ ಹೂರ್ಣ ಮಾಡ್ಕೊಂಡು ಮುಸ್ರಿ ಮಾಡ್ಕೊಂಡು ಮಗ ಹೊರಗೆ ಬತ್ತು.
ಹಾ ಹಾ.
ಅಲ್ಲೋ ಸಾಧು ಬಂದನ ಮನೆ ಮುಂದ.
ಹಾ.
ಮಡಿಲೆ ನೀಡ್ಬೇಕಂತೇಳಿ ಎಂದಲಿಲ್ಲದ ಅನ್ನ ನೀಡ್ಬೇಕಂತೇಳಿ ಮಾಡಿದ್ನಲ್ಲೋ.
ಹಾ ಹಾ.
ನೂರಾರು ಮನಿ ಬಿಕ್ಕಿ ಬೇಡಿ ಅನ್ನ ತಂದ ಮಾಡಿದ್ನಿ.
ಹಾ.
ಎಂಜಲ ಮಾಡಿದಲ್ಲೋ ಅಂತೇಳಿ ಒಣ ಮೂಲೆಗಿನ ಒಣಕಿ ತಗೊಂಡು ತಲೆಯಾಗ ಹಾಕಿಳು ಚಾಪಿ ಒಳಗೆ ಸುತ್ತಿ ಹಾಕಿ ಬಾಳಿ ಒಣದಾಗಿಟ್ಟು ಮಾತು ಅಡಿಗೆ ಮಾಡಿ ನಿನಗೆ ಎಡಿ ಬಡಿಸಿದಾಕಿದಾಳೋ ನನ್ನ ನೀತಿಯಲ್ಲಿ ನೆಲ್ಲೋರು ನಿಂಬ್ಯಾಕ.
ಏನ್ ಮಾಡ್ತಾರ? ಹೌದ್ ಹೌದ.
ಬಾಳ ಮಂದಿಗೆ ಭಕ್ತಿ ಒಳಗೆ ನಿಮ್ಮ ದೇವರುಗಳು ಇದನ್ನ ಮಾಡ್ಕೊಂತ ಬಂದಾವ.
ಹಾ ಹಾ.
ಗೌತಮ ಋಷಿಯ ಅಹಿಲ್ಯಾದೇವಿ ಬಹಳ ಚಂದ ಸಂಸಾರ ಮಾಡ್ತಿದ್ರು.
ಏನಾತು?
ಅಲ್ಲಿ ನಿನ್ನ ಇಂದ್ರದೇವ ಹೋಗಿ ಕಾಲಾಡಿಸಿ ಹೊಲ ಸಿಡಿಸಿ ಬಂದ ದಗದ.
ಅಲ್ಲಿ ಹೊಲಸಿಡ್ಸ್ಯಾನ.
ಮ ನೀವು ದೇವ್ರ ಹೆಂಗ ದೊಡ್ಡವನು ಬೇಕು?
ಎಲ್ಲಿ ದೊಡ್ಡವ್ರ?
ಮ ಇದೊಂದಾತ.
ಹಾ.
ಇವು ಗಂಡ ದೇವ್ರ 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 ಅಂದಿ.
ಹಾ ಹಾ.
ನಿಮ್ಮ ಗಂಡ ದೇವ್ರ ಜಾಗದ ಮ್ಯಾಗ ಸೀರೆ ಉಡಿಸ್ಲಿಕ್ಕಂದ್ರ ಕೇಳ ನನ್ನ ಮಾತ.
ಹೌದೌದು.
ಸೀರೆ ಹುಟ್ಟದ ಖರೆ ಅದ.
ಹಾ ಹಾ.
ಕೃಷ್ಣ ಪರಮಾತ್ಮ ಸತ್ಯಭಾಮ ಇದ್ದಕ್ಕೆ ತನ್ನ ಮನೆಯೊಳಗ ಶಕ್ತಿ ಪೂಜೆ ಹಾಕಿದಳು.
ಏನ್ ಮಾಡ್ಯಾನ? ಏನಾತ ಅವಾಗ?
ಗಣಸರ ಹೋಗಲ ಕಲಾವಿದ್ದಿದ್ದಿಲ್ಲ.
ಆಲಾವಿದ್ದಿದ್ದಿಲ್ಲ.
ಸ್ವತಃ ನಿನ್ನ ಕೃಷ್ಣ ಪರಮಾತ್ಮ ನನ್ನ ಸೀರೆ ಉಟ್ಟ ಕೊರವಂಜಾಗಿ ಹೋದ.
ಏನ್ ಮಾಡ್ಯಾನ?
ಇವ್ರೊಂದು ಮಾತು ಹೇಳ್ಯಾರ ಇನ್ಕ.
ಏನತ?
ಗಂಡಿದ್ರ ಅಟ್ಟ ಮಕ್ಕಳಾಗ್ತಾವತ್ರಿ ಮನ್ಯಾಗ.
ಹಾ ಹೇಳ್ಯಾರು.
ನನಗ ಜರ ಸಂಶಯ ಹೈಲೈತಿಲಿ.
ಏನ್ ಸಂಶಯ?
ಗಂಡಿದ್ರ ಮಕ್ಕಳಾಗ್ತಾವ ಕಬಲು ಕುಡುನು.
ಹಾ ಹಾ.
ಕೃಷ್ಣ ಪರಮಾತ್ಮ ಇದ್ದ ಸೀರೆ ಉಟ್ಟ ಕೊರವಂಜಿ ಆಗಿದ್ದ.
ಹೌದೌದ್ರಿ.
ಕೊರವಂಜಿ ಆದ್ರ ಆಗವಲ್ಯಾಕ?
ಏನಾತು?
ಬಗಲಾಗ ಬರಾಗ ಗಂಡನ ಗಂಡ ಕೂಸನ ತಂದಾನ ಒಂದಿವ.
ಹಾ ಹಾ.
ಇವಂಗ ಯಾವ ಗಂಡಿದ್ದ ಅಲ್ಲಿ?
ಇವನ್ ಯಾರು ಬಸರು ಮಾಡ್ಯಾರ?
ಏ ಬಹುಶಃ ನಮ್ಮ ಬಾಗಪ್ಪ ಮುತ್ಯ ಹೋಗಿದ್ದಲ್ಲಿ. ಬಾಗಪ್ಪ ಮುತ್ಯನ ಹೋಗಿದ್ರಲ್ಲ ಅಲ್ಲಿ ಅಲ್ಲ ಬಗಲಾಗ ಒಂದ ಗಂಡ ಕೂಸಿನ ತಂದಿದ್ದ.
ಹಾ
ನೀ ಹೇಳತಿ ಗಂಡ ಇದ್ರ ಮಕ್ಕಳಾಗ್ತಾವ ಅಂತೇಳಿ ಕೃಷ್ಣ ಪರಮಾತ್ಮ ಗಂಡ ಕೂಸಿನ ತಂದಾನ.
ಹೌದೌದು.
ಕೊರವಂಜಾಗಿ ನಿತ್ತ ನಿನ್ನ ಕೃಷ್ಣ ಪರಮಾತ್ಮ ಅಂತವ.
ಹಾ ಹಾ.
ಸೀರೆ ಊಟ ಇಲ್ಲಿ ಕಮ್ಮಿ ಆದಿ.
ಹಾ ಇಲ್ಲಿ ಕಡಿಮೆ ಅದಿ.
ಮೂರ್ ಲೋಕದ ಗಂಡ ಅರ್ಜುನ ಅಂತ ಹೇಳ್ತಾರೆ.
ಹೇಳ್ತಾರ್ಲಿ.
ಕೌರವರ ಪಾಂಡವರ ಪಗಡಿ ಆಟ ಆಡಾಗ ಕೌರವರ ಕೈಯಾಗ ಪಾಂಡವರು ಸೋಲಾಗಿತ್ತು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ ಇತ್ತು ಪಾಂಡವರಿಗೆ.
ಸೋಲಾಗಿತ್ತು ಏನಾತು? ಹಾ ಏನಾತ ಅವಾಗ?
ಒಂದು ವರ್ಷ ಅಜ್ಞಾತವಾಸ ತೆಗಿಬೇಕಾದ್ರ ವಿರಾಟ್ ರಾಜನ ಮನ್ಯಾಗ ಐದು ಮಂದಿ ರೂಪ ಬದಲಿ ಮಾಡಿ ನಿಂತಿದ್ರು.
ಹಾ ಏನಾತ್ರಿ?
ರೂಪ ಬದಲಿ ಮಾಡಿ ನಿಂತಾಗ ಒಂದ ವರ್ಷ ನಿನ್ನ ಮೂರ್ ಲೋಕದ ಗಂಡ ಅರ್ಜುನ ನನ್ನ ಸೀರೆ ಉಟ್ಟ ಭ್ರಮೀಳೆಯಾಗಿ ಒಂದು ವರ್ಷ ಟೈಮ್ ತೆಗೆದಾನ ವಿರಾಟ್ ರಾಜನ ಮನ್ಯಾಗ.
ಏನಾತು? ಹಾ ಇವ್ ಮೂ-
ಬೇಕಂದ್ರ ಪುರಾಣ ಲಿಖಿತ.
ಇವ್ ಮೂರ್ ಲೋಕದ ಗಾಂಡಿ ಇವ.
ನೀವು ಮೂರ್ ಲೋಕದ ಗಂಡ ನಾನು ಸೀರೆ ಉಟ್ಕೊಂಡ ಅಲ್ಲ ನಿಮ್ಮನ್ನ ಸೀರೆಯನ್ನು ಸೂರ್ಗೋಡ್ರಿ.
ನಾನು ಸೀರೆ ಉಟ್ಟ ಒಂದು ವರ್ಷ ಭ್ರಮೀಳೆ ಅಂತ ನಾಮ ಬಂದದ ನಿನಗ.
ಆ ಬಂದದ.
ಭಸ್ಮಾಸುರನ ಹೊಡಿಬೇಕಾದ್ರ ವಿಷ್ಣು ಸೀರೆ ಉಟ್ಟ.
ಆ ವಿಷ್ಣು ಸೀರೆ ಉಟ್ಟಾನ.
ಗಂಡಗ ಚಾಕಿ ತಗದ ಮಾಡಿ ಏನ?
ಆ ಇಲ್ಲ.
ಭಸ್ಮಾಸುರನ ಹೊಡಿಬೇಕಾದ್ರ ನಿನ್ನ ವಿಷ್ಣು ನನ್ನ ಸೀರೆ ಉಟ್ಟ.
ಸೀರೆ ಉಟ್ಟಾನು.
ಕೀಚಕನ ವಧ ಮಾಡ್ಬೇಕಾದ್ರ ನಿನ್ನ ಭೀಮ ನನ್ನ ಸೀರೆ ಉಟ್ಟ.
ಭೀಮ ಸೀರೆ ಉಟ್ಟಾನ.
ಇವ್ರೆಲ್ಲ ಹೊರಗೆ ಬಂದ ಮೇಲೆ ಉಟ್ರ.
ಹಾ ಹಾ.
ನಿನ್ನ ಹೊಟ್ಟೆಯಾಗಿರ್ತಾವ ಒಬ್ಬ ಊಟನ ಹೇಳ್ತಾನೆ ಕೇಳ.
ಯಾರ್ರೀ?
ಇವ್ರ ಅಪ್ಪ ಹಣಮಪ್ಪ.
ಏನ್ ಮಾಡ್ಯಾನ?
ಅಂಜನಾದೇವಿ ಗರ್ಭದಾಗ ಕುತ್ಕೊಂಡು ಒದರ್ತಿತ್ತದ ಕೂಸು ಒಳಗ.
ಹಾ ಹಾ.
ತಾಯಿ ಅಂಜನಾದೇವಿ.
ಹಾ ಏನತ್ತ?
ಜಗತ್ತಿನೊಳಗ ಬನ್ನಿ ಅಂದ್ರೆ ನನ್ನ ಶರೀರ ಯಾರಿಗೆ ತೋರ್ಸಾವಲ್ಲ.
ತೋರ್ಸಾವಲ್ಲ.
ಬರೇ ಒಂದು ಚೋಟಿ ಅರಿಬಿ ನುಂಗ ಒಳಗ.
ಹಾ ಅವಾಗ
ಕೈಪು ಮಾಡಿ ಸುತ್ತಕೊಂಡು ಹೊರಗೆ ಬರ್ತಾನಂದ.
ಹಾ ಹಾ.
ಮತ್ತ ಅಪ್ಪ ಸತ್ತಿದ್ದನ ಒಂದ್ ಮೊಳ ಧೋತ್ರ ನುಂಗಬೇಕು ಒಳಗ.
ನುಂಗ್ಬೇಕಲ್ಲ.
ಇವರು ನುಂಗ್ತಾರ್ಲೆ.
ಯಾವಾಗ?
ಆ ಕಡೆ ಏಳು ಮನ ಕಟ್ಟಿಗೆ ಸಜ್ಜು ಮಾಡೋದ್ರಿ ಇವ್ ನುಂಗ್ಲತ್ತೈತಿ.
ಹಾ?
ಹೊರತಾತಣೆ ತಾಲೂಕದಾಗ ಪ್ರಖ್ಯಾತ ಬಾಳಿಗೆ. ಏ ಓದಿಕೊಂಡ ಸಾಧನ ಮಾಡ್ಯಾರ ದೇವಿ ಪುರಾಣ. ಲಕ್ಷ್ಮಣ ತೋಡ ಕೊಟ್ಟ ಕೋಡ ಮುರದ ಕರದ ವೈರೇನ. ಅಪ್ಪನ ಪ್ರಾಸ ಜೋಡಿಸಿ ಪದ ಮಾಡಿದ ಬರದ ಪ್ರಕರಣ ಹಿಂಗ ಬರದ ಪ್ರಕರಣ ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ ತಗೊಂಡ ಪ್ರಾಣ.
ಬಾಣ ಪ್ರಕರಣ ಬಾಣ ಪ್ರಕರಣ
ಏ ಪರರ ಹತ್ಯೆ ಮಾಡೋದಾತ ಪಾಪ ನಿನ್ನ ಲೋಕನಾಥ ಮಾಡೋ ಕೃತೆ
ಹೌದೇನ ನಿಮ್ಮ ಜಾತಿ ಹೌದೇನ
ಚಾಲಿ ಯಾವ್ದು ಹಾಡ್ರಿ ಮಾಸ್ತರ?
ಪುರಾಣದೋಳು ಪಾರ್ವತಿ ಗುರುತಿಲ್ಲ.